ಅಶ್ಲೀಲ ವಿಡಿಯೋ ಕೇಸ್ನಲ್ಲಿ ಎಸ್ಐಟಿಯಿಂದ ಪ್ರಜ್ವಲ್ ವಿಚಾರಣೆ ತೀವ್ರವಾಗಿ ನಡೀತಾ ಇದೆ. ಆದರೆ ಎಸ್ಐಟಿಯ ಯಾವುದೇ ಪ್ರಶ್ನೆಗೂ ಪ್ರಜ್ವಲ್ ಉತ್ತರಿಸ್ತಾ ಇಲ್ಲ, ನಿರಾಕರಿಸ್ತಾ ಇದ್ದಾರೆ. ಎಲ್ಲದಕ್ಕೂ ನೋ ನೋ ಅಂತ ಹೇಳ್ತಿದ್ದಾರೆ. ಪ್ರಶ್ನೆಗಳ ಸರಮಾಲೆನೇ ಇದೆ, ಗುಡ್ಡೆ ಇದೆ ಪ್ರಶ್ನೆದು, ಆದರೆ ಆ ಕಡೆಯಿಂದ ಉತ್ತರನೇ ಇಲ್ಲ. ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಲಾಯರ್ನ ಕೇಳಬೇಕು ಅಂತಿದ್ದಾರಂತೆ ಪ್ರಜ್ವಲ್. ನಿನ್ನೆ ಇಡೀ ದಿನದ ವಿಚಾರಣೆಯಲ್ಲಿ ಉತ್ತರ ಕೊಟ್ಟಿಲ್ಲ ಪ್ರಜ್ವಲ್ ರೇವಣ್ಣ. ತನಿಖಾಧಿಕಾರಿ ಎಷ್ಟೇ ಕೇಳಿದ್ರು ನಮ್ಮ ಲಾಯರ್ ಕೇಳ್ರಿ, ನಮ್ಮ ಲಾಯರ್ ಕೇಳಿ. ಅಲ್ಲ, ಲಾಯರ್ಗೇನು ಗೊತ್ತಿರುತ್ತೆ? ಅಲ್ಲದೆ ನನಗೂ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರಂತೆ. ನನಗೆ ಸಂಬಂಧ ಏನಿಲ್ಲ ರೀ ಅದು ಅಂತ. ನೀವೇನೇ ಕೇಳಿದ್ರು ನಮ್ಮ ಲಾಯರ್ ಹತ್ರ ಮಾತಾಡಿ ಹೇಳ್ತೀನಿ ಅಂತಿದ್ದಾರೆ. ಎಲ್ಲದಕ್ಕೂ ಚರ್ಚೆ ಮಾಡಿಯೇ ಉತ್ತರ ಕೊಡ್ತೀನಿ ಅಂತಿದ್ದಾರೆ ಪ್ರಜ್ವಲ್. ಅಂದರೆ ಇಲ್ಲಿ ಕಾನೂನಾತ್ಮಕವಾಗಿ ವಕೀಲರನ್ನ ಕೇಳಿ ನಾನು ಉತ್ತರ ಕೊಡ್ತೀನಿ ಅಂತ. ನೋಡಿ, SITಯಿಂದ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ, ಡ್ರಿಲ್ ಆಗ್ತಾ ಇದೆ. ಆದರೆ ಪ್ರಜ್ವಲ್ ರೇವಣ್ಣ ಒಂದು ಉತ್ತರ ಅಲ್ಲಿ ಕೊಡ್ತಾ ಇಲ್ಲ. SIT ಪ್ರಶ್ನೆಗಳು ಹೇಗಿರುತ್ತೆ ಸಹಜವಾಗಿ ಎಲ್ಲರೂ ಅದನ್ನು ಇಮ್ಯಾಜಿನ್ ಮಾಡ್ಬೋದು. ಆ ವಿಡಿಯೋದಲ್ಲಿರೋದು ಮಹಿಳೆ ನಿಮ್ಗೆ ಗೊತ್ತಾ? ಆ ವಿಡಿಯೋ ಯಾಕೆ ಮಾಡ್ಕೊಂಡ್ರಿ? ಗೊತ್ತಿಲ್ಲ. ಈ ಮಹಿಳೆ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ. ಲಾಯರ್ನ ಕೇಳಬೇಕು. ಎಲ್ಲದಕ್ಕೂ ನಮ್ಮ ಲಾಯರ್ನ ಕೇಳಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ SIT ಅವರು ಕೂಡ ತಲೆ ತಲೆ ಚಚ್ಕೊಳ್ತಾ ಇದ್ದಾರೆ, ಸಮರ್ಪಕವಾಗಿ ಉತ್ತರ ಕೊಡ್ತಾ ಇಲ್ಲ. ಈ ಪ್ರಕರಣಕ್ಕೂ ನಿಮಗೂ ಏನಾದರೂ ಸಂಬಂಧ ಇದೆಯಾ? ಇಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಹಾಗಾದರೆ ಈ ವಿಡಿಯೋ ಮಾಡಿದ್ಯಾರು? ನನಗೆ ಗೊತ್ತೇ ಇಲ್ಲ. ಜೊತೆಗೆ ಆ ವಿಡಿಯೋಗಳು ಎಲ್ಲಿತ್ತು? ಅದು ಹೇಗೆ ಲೀಕ್ ಆಯಿತು? ಅದು ಕಾರ್ತಿಕ್ ಹೆಂಗೋಯ್ತು? ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಮಾತ್ರ ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. ನಮ್ಮ ಲಾಯರ್ನ ಕೇಳಿ ನಾನು ಸೂಕ್ತ ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಕಾನೂನಾತ್ಮಕವಾಗಿ ಅವರು ಬಚಾವಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ವಕೀಲರು ಏನು ಸಲಹೆ ಕೊಡ್ತಾರೋ ಅದೇ ಥರನಾಗಿ SIT ಅವ್ರ ಮುಂದೆ ಹೇಳಬೇಕು ಅನ್ನುವಂಥದ್ದು ಸಹಜವಾಗಿ. ಈಗ 34 ದಿನಗಳಾಗಿತ್ತು ಅವರು ದೇಶ ಬಿಟ್ಟು ಹೋಗಿ. ಅಲ್ಲಿ ವಕೀಲರ ಜೊತೆಗೆ ಸಂಪರ್ಕ ಮಾಡೇ ಮಾಡಿರ್ತಾರೆ, ಯಾವುದಕ್ಕೂ ಕೂಡ ಉತ್ತರ ಕೊಡ್ತಾ ಇಲ್ಲ. ಇದೇನಾಗುತ್ತೆ ಅಂತ ಹೇಳಿದ್ರೆ ಇದು ಪ್ರಜ್ವಲ್ ಅವ್ರಿಗೇ ಕಾನೂನಾತ್ಮಕವಾಗಿ ಮತ್ತಷ್ಟು ಉರುಳಾಗ್ತಾ ಹೋಗುತ್ತೆ, ಇದು ಜಟಿಲವಾಗ್ತಾ ಹೋಗುತ್ತೆ. ಏನಾದರೂ ಉತ್ತರ ಕೊಡಬೇಕಲ್ವಾ? ಒಂದೇ ಉತ್ತರ ಅವ್ರದ್ದು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನವನಲ್ಲ, ನಾನವನಲ್ಲ, ಇದೇ ರೀತಿ ಆನ್ಸರ್ ಮಾಡ್ತಾ ಇದ್ದಾರೆ. SIT ಅವರು ಎಲ್ಲ ಆಯಾಮಗಳಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ಬಹಳ ಸಮಾಧಾನದಿಂದಲೇ ಕೇಳ್ತಾ ಇದ್ದಾರೆ. ನಿಮ್ಮ ಮೇಲೆ 3 FIRಗಳಾಗಿದ್ದಾವೆ, ಇದಕ್ಕೇನು ಹೇಳ್ತೀರಿ? ನನಗೂ ಅದಕ್ಕೂ ಸಂಬಂಧ ಇಲ್ಲ.
ನೀವು ಲೈಂಗಿಕ ದೌರ್ಜನ್ಯ ನಡೆಸಿದ್ದೀರಂತೆ, ಅತ್ಯಾಚಾರ ಮಾಡಿದ್ದೀರಂತೆ, ನಿಮ್ಮ ವಿರುದ್ಧ ಕೇಸ್ ಇದಾವಲ್ಲ, ಇಂತಿಂಥ ಮಹಿಳೆಯರೇ ಕೊಟ್ಟಿದ್ದಾರೆ, ಎಲ್ಲನೂ ಹೇಳ್ತಾ ಇದ್ದಾರೆ. ಅದರಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಇದ್ದಾರೆ. SIT ಅವರು ಅಲ್ಲಿ ಕಂಪ್ಲೀಟಾಗಿ ಲಿಸ್ಟನ್ನು ಮಾಡಿಕೊಂಡು ಯಾವ ಪ್ರಶ್ನೆಗಳನ್ನು ಕೇಳಬೇಕು ಎಲ್ಲ ಪ್ರಜ್ವಲ್ ಮುಂದೆ ಇಡ್ತಾ ಇದ್ದಾರೆ. ಇದ್ಯಾವುದಕ್ಕೂ ಕೂಡ ಅವರು ಸೊಪ್ಪು ಹಾಕ್ತಾ ಇಲ್ಲ, ನಿರಾಕರಿಸ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕೂಡ SIT ಅವರು ಕಲೆ ಹಾಕಿದ್ದಾರೆ. ಈಗ ಜೂನ್ 6ರವರೆಗೂ ಕಸ್ಟಡಿಯಲ್ಲಿದ್ದಾರೆ ಪ್ರಜ್ವಲ್ ರೇವಣ್ಣ. ನೋಡ್ಬೇಕೀಗ ಯಾವೆಲ್ಲ ರೀತಿಯಾದಂತಹ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ.